ನನ್ನ ಸಭಾಧ್ಯಕ್ಷರೇ, ಅಧ್ಯಕ್ಷ ಬಗ್ಗೆ ನಮ್ದು ಒಂದ್ ಬಿ ತಕರಾರು ಇಲ್ಲ. 100% ಎಲ್ಲ ಕರೆಕ್ಟ್ ಅವ, ನಮ್ ತಕರಾರು ಇಲ್ಲ. ನಾನು ಕರೆಕ್ಟ್ ಬರ್ತಾ ಇದ್ದೀನಿ. ತಾವು ಹೇಳ್ತಾ ಇದ್ರಿ ಸಭಾಧ್ಯಕ್ಷರು ಬಂದ್ಮೇಲೆ ಏನೇನು ಹೊಸ ಹೊಸ ಕಾನೂನು ಮಾಡಿದಾರ, ಹೊಸ ಹೊಸ ನಮ್ ಸಲುವಾಗಿ ಬಹಳ ಮಾಡಿದಾರ, ಏನ್ ತಕರಾರಿಲ್ಲ, ನಂಬಿ ತಕರಾರಿಲ್ಲ. ಬಟ್ ಎಲ್ಲಾರು ಹೇಳ್ತಾ ಇದ್ರು, ಅದಕ್ಕಾಗಿ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೇ. ತಾವು 100ಕ್ಕೆ 100 100% ಮಾರ್ಕ್ ಓಕೆ, 100ಕ್ಕೆ 100 ಕರೆಕ್ಟು. ಬಟ್ ಈ ತರ ನಮ್ ನಿನ್ನೆ ಫೋನ್ ಮಾಡಿದ್ರು, ಜನ ಬಂದಾರ, ಬಿಡ್ಡೆ ಅಕ್ಕ ಹೇಳ್ತಾ ಇದ್ದೀನಿ ನಾನು. ಬಾಕಿ ಎಚ್ ಕೆ ಪಾಟೀಲ್ ಅವರೇ, ನಮ್ಮ ಎಕ್ಸ್ಪ್ರೆಸ್ ನಲ್ಲಿ 4 ಟೈಮ್ MLA ಇಂಥ ಸ್ಪೀಕರ್ ನೋಡಿಲ್ಲ ಹೇಳ್ತಾ ಇದ್ದೀನಿ. I am agree, but ಏನಿದೆ ಗಮನ ತರಬೇಕು ಅಷ್ಟೇ.
ಈಗ ಕೂತ್ಕೊಳ್ಳಿ.
ಯಾವ ಪಕ್ಷ ಇರ್ಲಿ, ರೈಟ್ ಸದನ್ ಇದೆ, ತಾವು ಬಾಸ್ ಇದ್ರಿ ಹೇಳ್ಬೇಕು ಅಷ್ಟೇ.
ಆಯ್ತು, ಓಕೆ. ಶಿವಸ ಒಂದು ನಿಮಿಷ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷ, ನಿಮಗೊಂದು ಅಭಿನಂದನೆಗಳು. ನಿನ್ನೆ ನಿಮಗೆ ಒಂದು ಪ್ರಶಸ್ತಿ, 25,000 ರೂಪಾಯಿ ನಗದು ಪ್ರಶಸ್ತಿ ಪುರಸ್ಕಾರವನ್ನ ರಾಜ್ಯದ ಜನತೆ ಪರವಾಗಿ ನಿನ್ನೆ ತಮಗಾಗಿದೆ ಅಂತ ಇವತ್ತು ಮಾಧ್ಯಮದಲ್ಲಿ ಓದಿದೀವಿ. ನಿಮಗೆಲ್ಲರ ಪರವಾಗಿ ಅಭಿನಂದನೆಗಳು ಅಧ್ಯಕ್ಷರೇ.
ತುಂಬ ಹೃದಯದ ಅಭಿನಂದನೆಗಳು.
ನೋಡ್ರಿ ಎಷ್ಟು ಮೆಚ್ಚಿನ ಕೆಲಸ ಅವ ನೋಡ್ರಿ, 25,000
ಆ ಒಂದು ಅಲ್ಲ, ಆ ಗೌರವದ ಪ್ರಶಸ್ತಿ ನನಗೆ ಸಿಕ್ಕಿದಲ್ಲ, ಅದು ನಿಮ್ಮ ಮುಖಾಂತರ ನನಗೆ ಬಂದಂಥದ್ದು. ಅದು ನನಗೆ ಸಿಕ್ಕಿದ್ದು ನಿಮ್ಗೆ ಸಿಕ್ಕಿದಂತ ಅರ್ಥ. ನಿಮ್ಮೆಲ್ಲ ಸಹಕಾರದಿಂದ ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಚವನ್ ಅವರೇ, ನೀವೆಲ್ಲ ನಿಮಗೆಲ್ಲ ಅರ್ಥ ಆಗ್ತದೆ. ಆದರೆ ನೋಡಿ, ನಮ್ಮ ಜನರಿಗೂ ಕೂಡ ತಾವು ಇಷ್ಟು ಬೇಗ ಒಂದು ಅಸೆಂಬ್ಲಿ ಹೋಗ್ತಾರೆ ಅಂತ ಹೇಳಿ ಯಾರು ಇಲ್ಲಿ ಬೆಂಗಳೂರಿಗೆ ಬಂದಿದ್ದಾರೆ ಅವ್ರು ಎನಿಸಿರ್ಲಿಲ್ಲ ನೀವು ಇಷ್ಟು ಬೇಗ ಅಸೆಂಬ್ಲಿ ಹೋಗ್ತೀರ ಅಂತ ಹೇಳಿ. ಇಲ್ಲಿಗೆ ಬಂದಾಗ ಅವ್ರಿಗೆ ನಿಮ್ಮ ಮೇಲೆ ಖುಷಿ ಆಗ್ತದೆ, ನಮ್ಮ ಶಾಸಕರು ನಮ್ಮ ಪರವಾಗಿ ಚರ್ಚೆ ಮಾಡಲಿಕ್ಕೆ ಭಾಗವಹಿಸಲಿಕ್ಕೆ ಇಷ್ಟು ಬೇಗ ಹೋಗ್ತಾರೆ ಅಂತ ಹೇಳಿಕೊಂಡು ಅವರು ನಿಮ್ಗೆ ಅತ್ಯಂತ ಗೌರವ ಆಗ್ತಾ ಪಡ್ತಾರೆ. ಮತ್ತು ಆ ರೀತಿ ಎಲ್ಲ ಜನರು ಅದಕ್ಕೆ ಸಹಕಾರ ಮಾಡ್ತಾರೆ, ಹೋಗಿ ಬರಲಿ ಅಂತೇಳಿ. ಅವ್ರಿಗೆ ಅರ್ಥ ಆಗ್ತದೆ ಅಸೆಂಬ್ಲಿ ಹೋಗಿದ್ದಾರೆ. ಯಾವಾಗ ನೀವು ಅಲ್ಲಿ ಬೆಳಿಗ್ಗೆ 8 ಗಂಟೆಗೆ ಎದ್ದು 7 ಗಂಟೆಗೆ ಎದ್ದು ಟೀ ಕುಡಿದು ಆರಾಮ 8ರಿಂದ 10:30 ಗಂಟೆ ತನಕ ಆರಾಮದಲ್ಲಿದ್ದೀರಾ, ಆಗ ನಿಮ್ಮ ಹತ್ರ ಜನ ಕೆಲಸಕ್ಕೆ ಬರುದು. ಯಾವಾಗ ನೀವು ಫ್ರೀ ಬ್ಯುಸಿಯಾಗಿದ್ದಂದ್ರೆ ಅವ್ರಿಗೆ ಕೂಡ ಅರ್ಥ ಆಗ್ತದೆ. ಒಂದು. ಎರಡನೇದು, ಬೆಳಿಗ್ಗೆ 8 ಗಂಟೆಗೆ, ಇದು ನಮ್ಗೆ ಯಾವಾಗಲೂ ಇರುತ್ತೆ, 3 ತಿಂಗಳಿಗೊಮ್ಮೆ ನಮ್ಗೆ ಅಧಿವೇಶನ ಬರುವಂಥದ್ದು. ನಿಗದಿತ ಸಮಯದೊಳಗೆ ನಮಗೆ ಎಲ್ಲ ಸದಸ್ಯರು ಮಾತಾಡಬೇಕು, ಬಿಲ್ಲು ಪಾಸ್ ಆಗಬೇಕು, ರೆಸೊಲ್ಯೂಷನ್ ಆಗಬೇಕು, ಚರ್ಚೆ ಆಗಬೇಕು, ರಿಪ್ಲೈ ಆಗಬೇಕು. ಇದೆಲ್ಲ ಈ ಟೈಮ್ ವ್ಯಾಪ್ತಿಯಲ್ಲಿ ಮಾಡುವಾಗ ನಾವು ಸ್ವಲ್ಪ ಬೇಗ ಎದ್ದು ಸ್ಟಾರ್ಟ್ ಮಾಡ್ತೇವೆ. ಸೊ ಬೆಳಿಗ್ಗೆ ಎದ್ದು ರಾತ್ರಿ 11 ತನಕ ನಿಮ್ಮ ಚುನಾವಣಾ ಸಂದರ್ಭದಲ್ಲಿ ರಾತ್ರಿ 2 ಗಂಟೆಗೆ ಮಲಗಿ ಬೆಳಿಗ್ಗೆ 5 ಗಂಟೆ ಎದ್ದು ಹೋಗುದಿಲ್ಲ ಓಟು ಗೆಲ್ಲಲಿಕ್ಕೆ. ಇದು ಕೂಡ ಚುನಾವಣೆ ಎನಿಸಿಕೊಳ್ಳಿ, ಒಂದು 10 ದಿವಸ ಚುನಾವಣೆ ಎನಿಸಿಕೊಂಡೆ ಆ ರೀತಿಯ ಒಂದು ಮೈಂಡ್ ಸೆಟ್ ನಲ್ಲಿ ಬರಬೇಕು. ಮತ್ತೆ ಜನ ನಿಮ್ಮನ್ನೆಲ್ಲ ಇದಕ್ಕೆ ಜಾಸ್ತಿ ಗೌರವ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ
ಅಲ್ಲ ಮಾನ್ಯ ಅಧ್ಯಕ್ಷ, ಅಲ್ಲ ಅಧ್ಯಕ್ಷ
ನಮ್ಮ ಡಿಮಾಂಡ್ ಇತ್ತು 3 ದಿವಸ ಮುಂದೆ ಹಾಕ್ಬೇಕು, 3 ದಿವಸ ಮುಂದೆ ಹಾಕ್ಲಿಕ್ಕೆ ಆಗಲ್ಲ ಸರ್ಕಾರಕ್ಕೆ, 3 ದಿವಸ ಮುಂದೆ ಹಾಕ್ರಿ.
ತಡಿಯೋಣ. ಅಲ್ಲ ಅಧ್ಯಕ್ಷರು ಬಹಳ ಒಳ್ಳೆಯ ಪಾಠವನ್ನು ಹಾಕಿರಿ, ನಾವೆಲ್ಲರೂ ಅದನ್ನ ಪಾಲಿಸ್ತೇವೆ. ಒಂದು ತಮ್ಮ ವಯಸ್ಸು ಎಷ್ಟು ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ ಕರೆಕ್ಟ್ ಆಗಿ. ಯಾಕಂದ್ರೆ ಒಂದು ಆಕ್ಟಿವ್ ಹುಡುಗರು ಗತೆ ಇದ್ದೀರಿ ತಾವು, ನಮಗೂ ರೀತಿ ಆ ರೀತಿ ಕಲ್ಸಿಲ್ಲ. ಫಸ್ಟ್ ಬಂದಂತ ಶಾಸಕರಿಗೆ ಎಲ್ಲರಿಗೂ ಅವಕಾಶ ಕೊಟ್ರಿ. ನಾವ ನಿನ್ನೆ ಹೇಳಿದ್ವಿ, ನಮ್ಗೆ ಇವತ್ತು ಬೆಳಿಗ್ಗೆ ಕೊಡಿ ಸರ್, ಮೊದ್ಲೇಕ ಅವ್ರು ಕೊಡ್ರಿ ಅಂತ. ಬಹಳ ಒಳ್ಳೆಯ ಪರಿಪಾಠವನ್ನು ಮಾಡಿ ರಾಜ್ಯಕ್ಕೆ ಒಂದು ಮೆಸೇಜ್ ಒಳ್ಳೇದು ಹೋಗುತ್ತಾ, ತಾವು ಮುಂದುವರ್ಸ ಅಂತ ಒತ್ತಾಯವನ್ನು ಮಾಡ್ತೀವಿ.
ಮತ್ತೆ ನಮ್ಮ ಕಾನೂನು ಸಚಿವ ಸಲಹೆ ಕೊಟ್ಟಿದ್ದಾರೆ.